So behaviour ಹೆಂಗೆ ಮಕ್ಕಳಲ್ಲಿ ಇರುತ್ತೆ ಅನ್ನೋದು ನಮ್ಮ ಬಿಹೇವಿಯರ್ ಮೇಲೆ ನಿರ್ಧಾರ ಆಗುತ್ತೆ, ಅವರ ಪರ್ಸ್ನಾಲಿಟಿ ನಮ್ಮ ಮೇಲೆ ನಿರ್ಧಾರ ಆಗುತ್ತೆ. ತುಂಬ ಬ್ಯೂಟಿಫುಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರಿ. ಬಟ್ ನನ್ನ ಕನ್ಸರ್ನ್ ಇರೋ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಫುಡ್. ಇವತ್ತಂತೂ ಎಲ್ಲವೂ ಇನ್ಸ್ಟೆಂಟ್, ಸುಮ್ಮನೆ ಸ್ವಿಗ್ಗಿಯಲ್ಲಿ ಹಾಕಿದ್ರೆ ಬರುತ್ತೆ, ಝೊಮ್ಯಾಟೊದಲ್ಲಿ ಬರುತ್ತೆ, ಎಲ್ಲದರಲ್ಲೂ ಬರುತ್ತೆ ಊಟ. ಮಗು ಏನೋ ಕೇಳ್ತು, ಚೈನೀಸ್ ಕೇಳ್ತು, ಹಾಂ ಮ್ಯಾಗಿ ಕೇಳ್ತು, ಮನೇಲಿ ಮಾಡಿ ನೀರು ಬಿಸಿನೀರಿಗೆ ಹಾಕಿ ಕೊಡಿ, ಪಿಜ್ಜಾ ಕೇಳ್ತು, ಬರ್ಗರ್ ಕೇಳ್ತು. ನಾನು ಹೀಗೆ ಒಂದು ಕುಟುಂಬ ನೋಡಿದ್ದೆ and I told them whatever you are doing is not good. If they like pizza order ಮಾಡಿ ತರಿಸ್ತಾರೆ, ಬರ್ಗರ್ ಒಂದೇ ಏಳೆಂಟು ವರ್ಷದ ಮಕ್ಕಳಿಗೆ. I said you are doing wrong. ಅವರ ಮೆಟಬಾಲಿಸಮ್ ಈಗಲೇ ನೀವು ಮಣ್ಣಿಗೆ ಬೀಳಿಸಿ ಅವ್ರಿಗೇನು ಕೊಡ್ತಾ ಇದ್ದೀರಾ ನೆಕ್ಸ್ಟಿಗೆ ನೀವು ಅಂತ ನಾನು ತುಂಬ ತುಂಬ ಸಲ ಕೇಳ್ತೀನಿ. ಆ್ಯಂಡ್ ತುಂಬ ಪೇರೆಂಟ್ಸ್ಗೂ ನಾನು ಕೇಳ್ತೀನಿ. ಬಟ್ ಪೇರೆಂಟ್ಸ್ ಆರ್ ಪೇರೆಂಟ್ಸ್, ಅವರು ಮಕ್ಕಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ.
ಕರೆಕ್ಟ್,
ಆ ಮನೆಯಲ್ಲಿ ಮಾಡಿದ್ದ ಆಹಾರದ ಬಗ್ಗೆ ಮಕ್ಕಳಲ್ಲಿ ಫಸ್ಟ್ ಆಫ್ ಆಲ್ ನಾವೇ ಇಂಟ್ರೆಸ್ಟ್ ಕಳಿಸ್ಬಿಡ್ತೀವಿ.
ಹೌದು,
ಬರ್ಗರ್ ಚೆನ್ನಾಗಿರುತ್ತೆ, ಹೊರಗಡೆ ಬರೋ ಮನೇಲಿ ಮಾಡಿದ ಸೂಪ್ ಇಷ್ಟ ಆಗಲ್ಲ, ಹೊರಗಡೆ ಸೂಪ್ ಮಾತ್ರ ಇಷ್ಟ ಆಗತ್ತೆ.
ಓ ಅಫ್ಕೋರ್ಸ್.
ಸೊ ಫುಡ್ ವೈಸ್ ಕೂಡ ನಾವು ಮಕ್ಕಳ ಹೆಲ್ತ್ ಮೇಲೆ ಚಿಕ್ಕ ವಯಸ್ಸಿಂದಾನೇ ಹಾಳು ಮಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಎಲ್ಲಿಗೆ ಬಂದು ನಿಂತಿದ್ದೀವಿ ನಾವು?
ಸಿ ಹೇಳ್ತೀನಿ, ನಾನು ನಾನು ಮಾತು ಹೇಳ್ತೀನಿ ಕೇಳಿ. ಬೌಂಡ್ರೀಸ್ ಎಲ್ಲ ಕಡೆ ಇರಬೇಕು.
ಹ್ಞೂ
ನೀವು ಆ್ಯಸ್ ಎ ಪೇರೆಂಟ್ಸ್ ನಾವು ಬೌಂಡ್ರೀಸ್ ಸೆಟ್ ಮಾಡಬೇಕು. ನಾವು
ಹ್ಞೂ
ಯಾವುದೇ ಮಗು ಝೀರೋ ಚಾಕ್ಲೇಟ್ ಜೊತೆ ಆರು ವರ್ಷ ತನಕ ಬೆಳೆಸೋಕ್ಕೆ ಇಂಪಾಸಿಬಲ್, ಝೀರೋ ಪಿಜ್ಜಾ ಜೊತೆ ಇಂಪಾಸಿಬಲ್, ಝೀರೋ ಮ್ಯಾಗಿ ಜೊತೆ ಇಂಪಾಸಿಬಲ್, ಇದೆಲ್ಲ ಇಂಪಾಸಿಬಲ್, ಇಂಪ್ರಾಕ್ಟಿಕಲ್ ಮಾತು ಆಡೋ ಯೂಸ್ ಇಲ್ಲ.
ಓಕೆ.
ಎಸ್ಪೆಷಲಿ ಅವನು ಯಾವುದೋ ಕಾಡಲ್ಲಿ ಮನೆ ಮಾಡ್ಕೊಂಡಿದ್ದಾನಂದರೆ ಅವ್ನ ಕೈಲಾಗುತ್ತೆ, ಅವ್ನು ಸಿಟಿಯಲ್ಲಿ ಈ ಸೊಸೈಟಿಯಲ್ಲಿ ಬದುಕ್ತಾನೆ ಅವ್ನ ಕೈಲಿ ಆಗಲ್ಲ.
ಹ್ಞೂ ಹ್ಞೂ
ಸೊ ನಾವು boundaries first of all set ಮಾಡಬೇಕು. ಏನಿದೆ ಬೌಂಡ್ರೀಸ್ ಇದು? ಈ ಬೌಂಡ್ರೀಸಲ್ಲಿ ಫಸ್ಟ್ ನೀವು ಬೌಂಡ್ರೀಸ್ ಸೆಟ್ ಮಾಡಬೇಕು ಆಸ್ ಹಸ್ಬೆಂಡ್ ವೈಫ್.
ಹ್ಞೂ
ವೀಕ್ಲಿ ಇಲ್ಲ ಒನ್ಸ್ ಇನ್ ಟೂ ವೀಕ್ಸ್ ಈ ಮೀಲ್ ಬರುತ್ತೆ, ನಾನು ಮಾಡ್ತೀನೋ ತರಿಸ್ಕೊಡ್ತೀನೋ, you can enjoy your pizza or X Y Z ಇದು.
ಹ್ಞೂ
ಬಟ್ ಇದು ಯಾವಾಗ ಶುರು ಆಗುತ್ತೆ? ಏನು ಒನ್ ಒನ್ ಇಯರ್ ಮಕ್ಕಳಲ್ಲಿ ಶುರು ಆಗುತ್ತಾ, ಟೂ ಇಯರ್ ಮಕ್ಕಳು ಶುರು ಆಗುತ್ತಾ?
ಹ್ಞೂ
ಇಲ್ಲ. ನಾನು ಅದೇ ಹೇಳಿದೆ ನಿಮಗೆ, thousand days importance. Nutrition plays a very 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 crucial role in the first thousand days of life.
ಹ್ಞೂ
ಯಾಕಂದರೆ ಬ್ರೈನಿಗೆ ಆ ಕೈಂಡ್ ಆಫ್ ನ್ಯೂಟ್ರಿಷನ್, ಆ ಕೈಂಡ್ ಆಫ್ ಗ್ಲೂಕೋಸ್, ಆ kind of vitamins, minerals, protein ಬೇಕು. ಅದು ಏಯ್ಟಿ ಪರ್ಸೆಂಟ್ ಡೆವಲಪ್ ಆಗ್ತಿರೋದು. ಅದಕ್ಕೆ ಮ್ಯಾಕ್ಸಿಮಮ್ ನ್ಯೂಟ್ರಿಷನ್ ಮ್ಯಾಕ್ಸಿಮಮ್ ತಿಂತಾ ಇರ್ತದೆ ಬ್ರೈನ್, ಅಬ್ಸರ್ವ್ ಮಾಡ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ first two to three years ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಇದೆಲ್ಲ ನಮ್ಮ ಕೈಯಲ್ಲಿದೆ. ಆ್ಯಂಡ್ ಅದು ನಾವೇ ಹಾಳು ಮಾಡ್ಬೋದು, ನಾವೇ ಬೆಟರ್ ಮಾಡ್ಬೋದು.
ಹ್ಞೂ
ಮಗುಗೆ ಯಾಕೆ ಒನ್ ಇಯರ್ ತನಕ ಶುಗರ್ ಸಾಲ್ಟ್ ಕೊಡಬಾರ್ದು? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅದು ಅವ್ರ ಮೆಟಬಾಲಿಸಮ್ ಜೊತೆ ಇಂಟರ್ಫೇರ್ ಮಾಡುತ್ತೆ.
ಹ್ಞೂ
ಕಿಡ್ನಿ ಡೆವಲಪ್ಮೆಂಟ್ ಇರಲಿ, ಅವರ ಹಾರ್ಮೋನ್ಸಲ್ಲಿ, ಅವ್ರಿಗೆ ಟೀತ್ ಡೆವಲಪ್ಮೆಂಟ್ ಎಲ್ಲದಕ್ಕೆ ಇಂಟರ್ಫೇರ್ ಮಾಡುತ್ತೆ, ಬ್ರೈನ್ ಡೆವಲಪ್ಮೆಂಟಿಗೂ ಇಂಟರ್ಫೇರ್ ಮಾಡುತ್ತೆ. ಅದಕ್ಕೆ ಫಸ್ಟ್ ಒನ್ ಇಯರ್ ತನಕ ಶುಗರ್ ಸಾಲ್ಟ್ ಕೊಡೋಂಗಿಲ್ಲ.
ಹ್ಞೂ
Easily digestible, locally available ಪ್ಯೂರೀಸು, ವೆಜಿಟೇಬಲ್ಸಿಂದ ಮಾಡಿರೋದು, ಫ್ರೂಟಿಂದ ಮಾಡಿರೋದು, ನಿಮ್ಮ ರಾಗಿ ಗಂಜಿ ಕೊಡ್ಬೋದು, ರೈಸ್ ರವಾ ಗಂಜಿ ಕೊಡ್ಬೋದು, ರೈಸ್ ಗಂಜಿ, ಇಂಥದ್ದೆಲ್ಲ ಶುರು ಮಾಡಿ without salt, without sugar,
Not even a pinch.
not even a pinch of salt, sugar.
ಹ್ಞೂ
ಯಾಕೆ?
ಟೇಸ್ಟ್ ಟೈಗರ್ಗೆ, ಬೇಬಿ ಟೈಗರಿಗೆ ರಕ್ತ ಟೇಸ್ಟ್ ಮಾಡಿದ್ಮೇಲೆ ತಾನೇ ಓ ರಕ್ತ ಇದು ಅಂತ ಗೊತ್ತಾ, ಇದು ಓ ಇದು ಅಂತ. ನೀವು ಬೇಬಿ ಟೈಗರಿಗೆ ಅದು ಇದು ರಾಗಿ ಮುದ್ದೆ ತಿನ್ನಿಸಿ ಬೆಳೆಸಿ, ರಾಗಿ ಮುದ್ದೆನೇ ತಿಂತಿರತ್ತೆ till baby tiger knows there is something like this. ಓ ನಮ್ಮ ಜನರೇ, ನಮ್ಮ ಪೇರೆಂಟ್ಸ್ ಎಲ್ಲ ಇದೇ ತಿಂದಿರೋದು, ನಮಗಿದು ಮೋಸ ಮಾಡ್ತಿದ್ದಾರೆ ಅಂತ.
ಹ್ಞೂ
ನಾವು ಮಕ್ಕಳಿಗೆ ಓಹ್ ಮೋಸ್ಟ್ಲಿ ಅವ್ನು ಒಂದು ಸಲ ಉಗಿದ್ಬಿಟ್ರೆ ಅಂದ್ಬಿಟ್ರೆ ಅಯ್ಯೋ ಸಪ್ಪೆ ಇದೆ ಹಾಕು ಉಪ್ಪು. The moment ಆ ಉಪ್ಪು ಪ್ಲೇಟಲ್ಲಿ ಬಂತು ಬೌಲಲ್ಲಿ ಅಂದರೆ ನೀವೆಲ್ಲದಲ್ಲೂ ಉಪ್ಪು ಹಾಕಬೇಕೀಗ, ಎಲ್ಲದಲ್ಲೂ ಸಕ್ಕರೆ ಹಾಕಬೇಕೀಗ.
ಹ್ಞೂ
Taste buds.
ಅಲ್ಲ, ಅದರಲ್ಲೂ ಒಂದು ಪ್ರಶ್ನೆ ಇದೆ, sugar is not okay but honey is okay ಅಂತ. Is it so?
No no, ಅದು ಪ್ರಶ್ನೆನೇ ಅಲ್ಲ ಅದು.
ಜೇನುತುಪ್ಪನೂ ಬಳಸಂಗಿಲ್ಲ,
ಬಡ್ಸಂಗೆ anything sweet ideally is not ideally ಅಂತ ಹೇಳ್ತೀನಿ ನಾನು ಮಾತಾಡೋದು. ಕೆಲವ್ರು ಹೇಳ್ತಾರೆ ಪೇರೆಂಟ್ಸ್, ಸರ್ ಇದು ಜಾಗರಿ ಪೌಡ್ರ್ ಹಾಕ್ಬೋದಾ? ಸಿ ಸ್ಟ್ರಿಕ್ಟಾಗಿ ಆ್ಯಸ್ ಎ ಡಾಕ್ಟರ್ ಮಾತಾಡಬೇಕು ಅಂದರೆ ಐಡಿಯಲಿ ಹಾಕಬೇಡಿ.
ಹಾಕ್ಲೇಬೇಡಿ.
ಈಗ ಫ್ರೂಟ್ಸ್ ತೊಗೊಳ್ರಿ, ಫ್ರೂಟ್ ಮ್ಯಾಶ್ ಮಾಡಿ, ನ್ಯಾಚುರಲ್ ಶುಗರ್ಸ್ ಇರ್ತದೆ. ಎನಿ ಬೇಬೀಸ್ ಗೆಟಿಂಗ್. ಈಗ ನಿಮ್ಮ ಇದು ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊ ಹಾಗೆ ಸ್ವೀಟ್ ಇರ್ತದೆ.
ಹ್ಞೂ
There are lot of dishes ನಿಮಗೆ ಶುಗರ್ ಹಾಕೋ ಅವಶ್ಯಕತೆಯೇ ಇಲ್ಲ. ಜಾಗರಿ ಅಟ್ಲೀಸ್ಟ್ ಟೆನ್ ಮಂತ್ಸ್ ತನಕ ಇಂಟ್ರೊಡ್ಯೂಸ್ ಮಾಡದೇ ಇದ್ದರೆ ಗ್ರೇಟ್ ಅದು. ಯಾಕಂದರೆ ಅವರಿಗೊಂದು ಟೇಸ್ಟ್ ಬಡ್ ಅವರಿಗೆ ಟೀಸ್ ಮಾಡ್ದಂಗೆ ಶುರು ಆಗುತ್ತೆ.
ಹ್ಞೂ
Then ಅವರು they start spitting, ಅದು ಬೇಡ ಇದು ಬೇಡ, ಎಲ್ಲದರಲ್ಲೂ ಪೇರೆಂಟ್ಸ್ ಸ್ವಲ್ಪ ಲಿಬರ್ಟಿ ಆದರೆ ಎಲ್ಲದರಲ್ಲೂ ಹಾಕೋಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ
ಒನ್ ಇಯರ್ಸ್ ಆದಮೇಲೆ ಒನ್ ಇಯರ್ ಆದಮೇಲೆ ಈಗ ಮಗು ಆ್ಯಕ್ಟಿವ್ ಇದೆ, ಓಡೋದು ನಡೆಯೋದು, ಪ್ರೋಟೀನ್ ರಿಕ್ವೈರ್ಮೆಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾವು ಸಾಲಿಡ್ ಫುಡ್ ಶುರು ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಸುಮಾರು ಪೇರೆಂಟ್ಸ್ ಒಂದು ಮಿಸ್ಟೇಕ್ ಮಾಡ್ತಾರೆ, ನಾನು ಹೈಲೈಟ್ ಮಾಡ್ಬೇಕು ಇಷ್ಟಪಡ್ತೀನಿ. ಒಂದೂವರೆ ವರ್ಷ, two two years, even four ಇಯರ್ಸಿಗೆ ಬಂದಿದ್ದಾರೆ, ಸರ್ ಅವ್ನು ಅಗಿಯೋದೇ ಇಲ್ಲ ಸರ್, ಅವ್ನು ಅಗಿಯೋದೇ ಇಲ್ಲ, ನಾನು ಚಪಾತಿನೂ ಗ್ರೈಂಡರೇ, ಬ್ರೆಡ್ಡು ಗ್ರೈಂಡರೇ, ರೈಸು ಗ್ರೈಂಡರೇ, ವೆಜಿಟೇಬಲ್ಸು ಗ್ರೈಂಡರ್ ಮಾಡಿ ಮಿಲ್ಕ್ ಶೇಕ್ ಮಾಡಿ ಕುಡಿಸ್ತಾರೆ.
ಹ್ಞೂ ಹ್ಞೂ ರಿಯಲಿ?
ಎಸ್, ಸುಮಾರು ಜನ ಅಟ್ಲೀಸ್ಟ್ ಟೂ ಇಯರ್ಸ್ ತನಕ ಅವನು, ಈಗ ಮಗು ಒನ್ ಇಯರ್ ತನಕ ಹಾಲು ಗಂಜಿ ಪ ಇಂಥದ್ದೇ ತಿಂತಿರತ್ತಲ್ವ, ಸಾಲಿಡ್ ತಿಂತಿರ.
ಓ
ಆಬ್ವಿಯಸ್ಲಿ ಚೇಂಜ್ ಆದಾಗ ಮಗು ಇನಿಷಿಯಲಿ ರೆಸಿಸ್ಟ್ ಮಾಡೇ ಮಾಡುತ್ತೆ.
ಹ್ಞೂ ಹ್ಞೂ
ಸೊ the parent responsibility ಫುಡ್ನ ಯಾವ ಫಾರ್ಮಲ್ಲಿ ಇದೆಯೋ ಆ ಫಾರ್ಮಲ್ಲೇ ಇಂಟ್ರೊಡ್ಯೂಸ್ ಮಾಡಬೇಕು.
ಹ್ಞೂ
ಆ್ಯಂಡ್ ನೋ ಗ್ಯಾಜೆಟ್ಸ್. ಅದು ಒನ್ಸ್ ಇನ್ನೊಂದು ತಪ್ಪೇನಾಗಿರುತ್ತೆ, ಗ್ಯಾಜೆಟ್ಸ್ ಇನ್ನೊಂದು ಹೆಂಗೆ ಬಂದಿರುತ್ತೆ ಗೊತ್ತಾ, ಅವ್ರು ತೋರಿಸಿರಲ್ಲ, ಮದರು ಡ್ಯಾಡರ್ ಫಾದರು ಅವ್ರ ಮಗು ಕೊಟ್ಟಿರಲ್ಲ. ಅದು ಹೆಂಗೆ ಶುರು ನೀವು ಕೇಳಿದ್ರೆ ಇಲ್ಲ ಸರ್ ಅವ್ನು ತೋರಿಸೇ ಮಾಡಿಲ್ಲ ಸರ್, ಅವ್ನು ಹೆಂಗೋ ಶುರು ಮಾಡ್ಕೊಬಿಟ್ಟೆ ಸರ್ ಅಂತಾರೆ. ಓ ಪಾಪ, ಇವ್ರಿಗೆ ನೋಡ್ತಾ ಹಾಂ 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 ಡಿಂಗ್ ಅಂತ ಅಲ್ಲಿ ಮೂಗಲ್ಲಿ ಹೋಗಿರುತ್ತೆ, ಕೆಲವು ಸಲ ಕಣ್ಣಿಗೆ ಹೋಗಿರುತ್ತೆ. ಸೊ ಅದು ಆಗಿರುತ್ತೆ. So then the gadgets will come into picture. Otherwise strictly ನೀವು ನೀವು ತಿನ್ನಿಸ್ಬೇಕಾದ್ರೂ, ನೀವು ಮಗುಗೆ ಆಟ ಆಡಿಸ್ಬೇಕಾದ್ರೂ ಗ್ಯಾಜೆಟ್ಸ್ ದೂರ ಇಟ್ಟರೆ ವೆರಿ ಲೆಸ್ ಚಾನ್ಸಸ್ that ಅದು ಬೇ ಅವಶ್ಯಕತೆ ಬರುತ್ತೆ.
ಹ್ಞೂ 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 ಹ್ಞೂ
So nutrition very very important. One to three ಇಯರ್ಸಲ್ಲಿ protein and fats important ತುಂಬ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ brain development, second muscle development. ಈಗ ಬೋನ್ಸ್ ಲಾಂಗ್ ಆಗ್ತಿದೆ, ಮಗು ನಡೀತಿದೆ, ಓಡ್ತಿದೆ, ಮೈಲ್ ಸ್ಟೋನ್ಸ್ ಡೆವಲಪ್ ಆಗ್ತಾಯಿದೆ. So about one gram per K G body weight protein ಬೇಕು.
ಹ್ಮ್
ಈಗ ಹತ್ತು ಕೆ ಜಿ ಮಗು ಅಂದರೆ ಎಂಟರಿಂದ ಹತ್ತು ಗ್ರಾಮ್ ಪ್ರೋಟೀನ್ ಎವ್ರಿ ಡೇ ಮಗುಗೆ ಬೇಕು.
ಹ್ಮ್
ನಾನ್ ವೆಜಿಟೇರಿಯನ್ಸ್ ಇದ್ದರೆ ಒನ್ ಅವರ್ ಒನ್ ಇಯರ್ ಆದಮೇಲೆ ನೀವೆಲ್ಲ ನಾನ್ ವೆಜ್ ಶುರು ಮಾಡ್ಬೋದು. ಬಾಯ್ಲ್ಡ್ ಎಗ್ ಇರಲಿ, ಚಿಕನ್ ಇರಲಿ, ಡಿಪೆಂಡ್ಸ್ ಆನ್ what ನೀವೇನು ಮಾಡ್ತಿದ್ದೀರ ಅಂತ. ವೆಜಿಟೇರಿಯನ್ಸಲ್ಲಿ ಪ್ರೋಟೀನ್ ರಿಚ್ ಫುಡಲ್ಲಿ ಪನೀರ್ ಇದೆ, ಮಿಲ್ಕ್ ಪ್ರಾಡಕ್ಟ್ಸ್ ಇದ್ದಾವೆ, ಮೊಸರಿದ್ದಾವೆ, ನಟ್ಸ್ ಇದೆ, ಡ್ರೈ ಫ್ರೂಟ್ಸ್ ಇದೆ, ಇದರೆಲ್ಲ ಪ್ರೋಟೀನ್ ಚೆನ್ನಾಗಿರುತ್ತೆ, ಶುರು ಮಾಡ್ಬೋದು.
ಹ್ಮ್ ಹ್ಮ್
ಸೊ ಒನ್ ಇಯರ್ ಆದ ತಕ್ಷಣ ಶುಗರ್ ಕೊಡ್ಬೋದು ಅಂದ ತಕ್ಷಣ there is a limit.
ಏಕ್ದಮ್ ಚಾಕ್ಲೇಟ್ ಕೊಟ್ಬಿಡೋದಲ್ಲ.
ಹಾಂ, ಎಕ್ದಮ್ ಚಾಕ್ಲೇಟ್ ಇರಲಿ, ಅದು ಏನೇ ಇರಲಿ ಕೊಟ್ಬಿಡ್ತಾರೆ. ಯಾಕೆ
ನನ್ನ ಮಗು ಐಸ್ ಕ್ರೀಮ್ ಹೆಂಗೆ ಟೇಸ್ಟ್ ಮಾಡುತ್ತೋ ನೋಡೋಣ ಅಂತ.
ನೋಡೋಣ, ಎಕ್ಸ್ಪ್ರೆಷನ್ ನೋಡೋಣ ಅಂತ ಅದೊಂದು ರೀಲ್ ಮಾಡಿಬಿಟ್ಟು. So that is very important for us to, ಅದೇ ಹೇಳ್ದಲ್ಲ, boundaries boundaries are very very important. ನೋಡು ನೋಡು, ಇಲ್ಲ ನಿಮ್ಮದು ನೆಕ್ಸ್ಟು ಬರುತ್ತೆ ಸಂಡೇ ತಾನೇ, Sunday will order pizza, Sunday will order burger, ಏನೋ ಒಂದು. ಸೊ ಅವನಿಗೆ ಗೊತ್ತಿರೋದು ಮೈಂಡಲ್ಲಿ, ಓಕೆ this is my. ಇಲ್ಲ ನೀವು ಯಾವುದೇ ಡಿಸಿಪ್ಲಿನ್ ಬೌಂಡ್ರಿ ಸೆಟ್ ಮಾಡಿಲ್ಲ ಅಂದರೆ ಅವ್ನು ಮಂಡೇನೇ ತಿಂದಿದ್ದಾನೆ, ವೆನಸ್ಡೇನೂ ಯಾವಾಗಲೂ ಒಂದ್ಸಲ ತಿಂದಿದ್ದಾನೆ, ಫ್ರೈಡೇನೂ ತಿಂದಿದ್ದಾನೆ, what is the rule?
ಹ್ಮ್ ಹ್ಮ್ ಹ್ಮ್.
ಈ ರೂಲ್ ಯಾರು ಸೆಟ್ ಮಾಡಬೇಕು? ಪೇರೆಂಟ್ಸ್. ಸಿ ಯಾಕೆ ಎವ್ರಿ ಈ government has a rule, restriction, jurisdiction, constitutional ಇದು ರೂಲ್ ಇದೆ, ಆರ್ಟಿಕಲ್ಸ್ ಇದೆ. Why not at home? I am not saying ನೀವು ಹಿಟ್ಲರ್ ಥರ ರೂಲ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಮಕ್ಕಳಿಗೆ ಒಂದು ಬೌಂಡ್ರಿ ಮಾಡಿ ಡಿಸಿಪ್ಲಿನ್ ಮಾಡೋಕ್ಕೋಸ್ಕರ ಪಾಸಿಟಿವ್ ಎನ್ವೈರ್ಮೆಂಟಲ್.